ಕುಂತಿಯ ಪ್ರಾರ್ಥನೆ ನಮ್ಮದಾಗಬೇಕು, ಬೆಂಗಳೂರಿನ ಶ್ರೀ ಸಂದೀಪ್ ವಶಿಷ್ಠ ಅಭಿಪ್ರಾಯ. ಮಹಾಭಾರತದಲ್ಲಿ ಬರುವ ಕುಂತಿಯ ಪ್ರಾರ್ಥನೆ ನಮ್ಮದಾಗಬೇಕು ಎಂದು ಬೆಂಗಳೂರಿನ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಶ್ರೀ ಸಂದೀಪ್ ವಶಿಷ್ಠ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ಕಾರ್ಯಕ್ರಮದ ಅತಿಥಿಯಾಗಿ ಪಾಲ್ಗೊಂಡು ವಿಶೇಷ ಭಜನೆಯನ್ನು ನಡೆಸಿಕೊಟ್ಟ ಅವರು ಭಾಗವತದಲ್ಲಿ ಬರುವ ದೃಷ್ಟಾಂತ ಕಥೆಗಳು ಎಂಬ ವಿಷಯವಾಗಿ ಪ್ರವಚನ ನೀಡುತ್ತಾ ಮಾತನಾಡಿದರು. ಕುಂತಿಯು ಭಗವಾನ್ ಶ್ರೀಕೃಷ್ಣನಲ್ಲಿ ಕಷ್ಟಗಳನ್ನು ಕೊಡಬೇಡ ಎಂದು ಪ್ರಾರ್ಥಿಸದೆ ಅವುಗಳನ್ನು ಧೈರ್ಯದಿಂದ ಎದುರಿಸುವ ಶಕ್ತಿ ಕೊಡು ಎಂಬ ಅವಳ ಮೊರೆ ನಮ್ಮದಾಗಬೇಕು ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಅವರು ಶ್ರೀಮದ್ ಭಾಗವತಕ್ಕೆ ಸಂಬಂಧಿಸಿದ ದೃಷ್ಟಾಂತ ಕಥೆಗಳನ್ನು ಹೇಳಿದರು. ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವನಜಾಕ್ಷಿ ಮೋಹನ್, ಯತೀಶ್ ಎಂ ಸಿದ್ದಾಪುರ, ಜಿ ಯಶೋಧ ಪ್ರಕಾಶ್, ಕವಿತಾ ಗುರುಮೂರ್ತಿ, ವಿಮಲಾ ನಾಗರಾಜ್, ನಾಗರತ್ನಮ್ಮ, ಶಾರದಮ್ಮ, ಸುರೇಶ್, ನಿರ್ಮಲಾ ಪ್ರಕಾಶ್, ಪಾರ್ವತಮ್ಮ, ಗೋವಿಂದಶೆಟ್ಟಿ, ನಳಿನಾ, ಸೌಮ್ಯ ಪ್ರಸಾದ್, ಮೀನಾಕ್ಷಿ, ವಾಸವಿ, ಸತ್ಯನಾರಾಯಣ, ಕಲ್ಪನಾ ಸೇರಿದಂತೆ ಅನೇಕ ಸದ್ಭಕ್ತರು ಭಾಗವಹಿಸಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನವಿದು ಶ್ಯಾಮಮಯ. ಸಕಲ ಭುವನವಿದು ಶ್ಯಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರ ಸಕಲ ಭುವನವಿದು ಶ್ಯಾಮಮಯ. ಸಕಲ ಭುವನವಿದು ಶ್ಯಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನವಿದು ಶ್ಯಾಮಮಯ. ಸಕಲ ಭುವನವಿದು ಶ್ಯಾಮಮಯ.
ಗಿರಿಧರ ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಗಿರಿಧರ ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ಗಿರಿಧರ ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಗಿರಿಧರ ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಗಿರಿಧರ ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಸಕಲ ಭುವನವಿದು ಶ್ಯಾಮಮಯ.
ಸಕಲ ಭುವನವಿದು ಶ್ಯಾಮಮಯ.
ಗಿರಿಧರ ನನ್ನಯ ಪ್ರಾಣ ಪ್ರಿಯ.
ಗಿರಿಧರ ನಿನ್ನಯ ಪ್ರಾಣ ಪ್ರಿಯ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಗೋವಿಂದ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ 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 ಜೈ ಜೈ.
ಮಧುಸೂದನ ಮುರಳಿ
ಹರಿ ಗೋವಿಂದ ಜೈ ಜೈ.
ಕೇಶವ ಜೈ ಜೈ ಯಾದವ ಜೈ ಜೈ.
ಕೇಶವ ಜೈ ಜೈ ಯಾದವ ಜೈ ಜೈ.
ಕೇಶವ ಜೈ ಜೈ ಯಾದವ ಜೈ ಜೈ
ಕೇಶವ ಜೈ ಜೈ
ಯಾದವ ಜೈ ಜೈ. ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ ಜೈ ಜೈ.
ನಾರಾಯಣ ಹರಿ ಶ್ರೀ ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋಪಾಲ ಜೈ ಜೈ. ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ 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 ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ ಜೈ ಜೈ.
ಮುಕುಂದ ಜೈ ಜೈ ಮುರಾರಿ
ಮೋಹನ ಜೈ ಜೈ. ಮಧುಸೂದನ ಮುರಳಿ ಮೋಹನ ಜೈ ಜೈ.
ಮಧುಸೂದನ ಮುರಳಿ ಮೋಹನ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ಕೇಶವ ಜೈ ಜೈ ಯಾದವ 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 ಜೈ ಜೈ.
ನಾರಾಯಣ ಹರಿ ಶ್ರೀ ಕೃಷ್ಣ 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 ಜೈ ಜೈ.
ಗೋವಿಂದ ಜೈ ಜೈ. ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ರಾಧಾ ಮಾಧವ ಹರಿ ಗೋವಿಂದ ಜೈ ಜೈ.
ಮುಕುಂದ ಜೈ ಜೈ.
ವರ ಶ್ಯಾಮ್ ರಾಧಾ ಮಾಧವ ರಾಧಾ ಶ್ಯಾಮ್ ರಾಧಾ ತ್ರಿಗುಣಾತಿ ರಾಧಾ ಮಾಧವ ರಾಧಾ ಶ್ಯಾಮ್. ಸೃಷ್ಟಿ ಸ್ಥಿತಿ ಲಯ ಕಾರಣ ಶ್ಯಾಮ್. ಸೃಷ್ಟಿ ಸ್ಥಿತಿ ಲಯ Shyam.
ಸೃಷ್ಟಿ ಸ್ಥಿತಿ ಲಯ ಕಾರಣ ಶ್ಯಾಮ್.
Radha Madhav Radha Shyam.
Radha Madhava Radha Shyam.
Govindachyuta Yadava Shyam.
Govinda Yadava Shyam.
Radha Madhav Radha Shyam.
Radha Madhava Radha Shyam.
Narayan Hari Keshava Shyam.
Narayana Hari Keshava Shyam.
Radha Madhav Radha Shyam.
Radha Madhava Radha Shyam.
Mukunda Murahar Vaman Shyam.
Mukunda Murahara Vamana Shyam.
Radha Madhav Radha Shyam.
Radha Madhava Radha Shyam.
Jaya Jaya Gopi Vallabha Shyam.
Jaya Jaya Gopi Vallabha Shyam.
Radha Madhav Radha Shyam.
Radha Madhava Radha Shyam.
Anupam Sundar Mohan Shyam.
Anupama Sundara Mohana Shyam.
Radha Madhav Radha Shyam.
Radha Madhava Radha Shyam.
Akhila Rasamrita Sagar Shyam.
Akhila Rasamrita.